ಏನು, ಮಹಾರಾಣಿಯವರ ಪೂಜೆ ಬಹಳ ವಿಶೇಷವಾಗಿ ನಡೆದಂತೆ ಕಾಣುತ್ತಿದೆಯಲ್ಲ, ಮತ್ತೇನಾದರೂ ಪರ್ಸನಲ್ ಬೇಡಿಕೆಯೇ?
ನಿಜ ಸ್ವಾಮಿ, ನಿಮ್ಮ ಮಾತು. ಇವತ್ತು ವಿಶೇಷವಾಗಿಯೇ ನಾನು ಬೇಡ್ಕೊಂಡೆ ರೀ.
ಏನೆಂದು ಬೇಡಿಕೊಂಡೆ?
ನಾನೊಬ್ಳು ಪೊಲೀಸ್ ಸಬ್ ಇನ್ಸ್ಪೆಕ್ಟರ ಹೆಂಡತಿ. ನಾನು ಯಾವಾಗಲೂ ಗಂಡನಿಗೆ ತಕ್ಕ ಹೆಂಡತಿ ಆಗಿರ್ಬೇಕು, ಅವರ ಮಾತಿಗೆ ನಡೆಯದ ಹೆಂಡತಿ ನಾನಾಗಿರ್ಬೇಕು ಅಂತನೂ ಬೇಡ್ಕೊಂಡೆ ರೀ. ಅಷ್ಟೆಲ್ಲ, ನನ್ನ ಗಂಡ ಕಾಕಿ ಬಟ್ಟೆ ತುಟ್ಟು ಕಾನೂನಿಗೆ ಅನ್ಯಾಯ ಮಾಡದೆ, ಲಂಚ ತೆಗೆದುಕೊಳ್ಳದೆ, ನನ್ನ ಗಂಡ ಯಾವತ್ತೂ ಹೆಸರುವಾಸಿಯಾಗಿ ಒಬ್ಬ ಒಳ್ಳೆ ಇನ್ಸ್ಪೆಕ್ಟರ್ ಆಗ್ಬೇಕಂತ ಆ ದೇವರಲ್ಲಿ ನಾನ್ ಬೇಡ್ಕೊಂಡೆ ರೀ, ನಾನ್ ಬೇಡ್ಕೊಂಡೆ.
Very good Vidya, very good. ಮುಖ್ಯವಾದ ವಿಷಯವನ್ನೇ ಮನ ಬಿಚ್ಚಿ ವಿವರಿಸಿಬಿಟ್ಟೆ ಈ ನಿನ್ನ ಪತಿ ದೇವರ ಮುಂದೆ. ಆದರೆ ಆ ಹೇಸಿ ಲಂಚಕ್ಕೆ ಆಸೆ ಬಿದ್ದು ಮಾನವನ್ನು ಕಳೆದುಕೊಳ್ಳುವಂತ ಹೀನಮನ ಈ ಇನ್ಸ್ಪೆಕ್ಟರ್ ಅನಂತನ ಲೈಫ್ನಲ್ಲೇ ಇಲ್ಲ. Mind it.
ಆದ್ರೆ ನೀವು ಲಂಚ ತೆಗೆದುಕೊಳ್ಳೋದಿಲ್ಲ ಅಂತ ನನಗೆ ಚೆನ್ನಾಗಿ ಗೊತ್ತು. ಆದ್ರೆ ನಿಮ್ಮಂತೆ ಎಲ್ಲ ಅಧಿಕಾರಿಗಳು ಹಾಗೆ ಇರ್ಬೇಕಲ್ವಾ?
ನೋಡು, ಅದು ಅವರವರ ಧರ್ಮ. ನಾನು ಎಷ್ಟೋ ನಿಷ್ಠಾವಂತರಿದ್ದರೂ ಕೂಡ ಅವರಿಗೆ ಒಂದು ಕೆಟ್ಟ ಹೆಸರು ಇದ್ದೇ ಇರುತ್ತೆ. ಆದರೆ ನನ್ನ ಡ್ಯೂಟಿಯಲ್ಲಿ ಲಂಚಕ್ಕೆ ಕೊಂಚ ಕೂಡ ಅವಕಾಶ ನೀಡುವುದಿಲ್ಲ, ತಿಳಿಯಿತೆ?
ನಿಮ್ಮ ಹಣಕ್ಕಿಂತ ನಿಮ್ಗೆ ಕರ್ತವ್ಯವೇ ಮುಖ್ಯ ಅಂತ ಅನ್ನಿ. ಅಂದ ಹಾಗೆ ನೀವು ಮರ್ತು ಬಿಟ್ಟಿದ್ರ, ಇವತ್ತು ಯಾರು ಬರ್ತಾರಂತ ಗೊತ್ತಿದ್ಯೋ ಅಥವಾ ಇಲ್ವೋ?
ಹೇ, ಹುಚ್ಚಿ, ಗೊತ್ತು. ಇವತ್ತು ನಿಮ್ಮನ್ನ ಪ್ರವಾಸ ಮುಗಿಸಿಕೊಂಡು ಬರ್ತಾ ಇದ್ದಾನೆ. ಅದಕ್ಕಂತಾನೆ ಬೆಳಗ್ಗಿನ ಪಂಪಾಪತಿನ ಬಸ್ ಸ್ಟ್ಯಾಂಡ್ಗೆ ಕರ್ಕೊಂಡ್ ಬರಲಿಕ್ಕೆ ಕಳಿಸಿದ್ದೇನೆ.
ಹೌದಾ?
ಯಾಕೋ ಇನ್ನೂ ಬರಲಿಲ್ಲ. ಒಂದು ನಿನ್ನ ಮಧುರವಾದ ಕಂಠದಿಂದ ಒಂದು ಗೀತೆಯನ್ನಾದರೂ ಹಾಡು.
ಆಯ್ತ್ರಿ, ನಿಮ್ಮ ಇಷ್ಟದಂತೆ ಆಗ್ಲಿ.
ಧೈರ್ಯದಲ್ಲಿ ಸೂರ್ಯ ಬಂದ ಕಿರಣ, ಆ ಚಂದ್ರನ ಗಮನ, ಭೂತಾಯಿಯ ವರದಾನ, ನಮ್ಮಿಬ್ಬರ ಈ ಮಿಲನ ಬಾನಂಚಿನ ವಸದಾನ. ನೀ ನನಗೆ, ನಾ ನಿನಗೆ, ಜೀವನ ನಗುತ್ತಲಿದೆ.
ಅಭಯ ಕೊಟ್ಟನು ಕೊಡಲಾಗೆಯನು ನಿನಗೆ ತರುವೆ ನಾನು, ಸೇರಿ ನಿನ್ನನು ಮುತ್ತಲ್ಲಿ ಮನೆಯ ಕಟ್ಟುವೆನು, ಮುಗಿಲ ಮಿಂಚಲಿ ಕಣ್ಣಿರಿಸಿ ದೀಪ ಹಚ್ಚುವೆನು. ನೀ ನನಗೆ ನಾ ನಿನಗೆ ಜೀವನ ನಗುತ್ತಲಿದೆ.
ಹಗಲು ಇರುಳಲ್ಲಿ ಬಿಸಿಲು ಮಳೆಯಲ್ಲಿ ಹೊಳೆವ ನಿನ್ನ ನಯನ, ಪ್ರೀತಿ ಹರಿಸಿದೆ ತುಂಬಿಟ್ಟ ತಾಯಿ ಮಡಿಲನ್ನ, ಜನ್ಮ ಜನ್ಮಕ್ಕೂ ನಾ ಬರುವೆ ಹಿಡಿದು ಶ್ರುತಿಯನ್ನ.
ಭೂಮಿ ಬಿರಿದರು ಪ್ರಳಯವಾದರೂ ಇರಲಿ ಅಂದು ಮಿಲನ, ಭೂಮಿ ಇಲ್ಲವೇ ನಾ ಬರುವೆ ಬಾನಿಗೆ ಓ ಚಿನ್ನ, ಬಾನು ಇಲ್ಲದೆ ನಿನ್ನುಸಿರು ತಾಳು ಬಲು ಚೆನ್ನ. ನೀ ನನಗೆ ನಾ ನಿನಗೆ ಜೀವನ ನಗುತ್ತಲಿದೆ.
ಈಗ ನಿನಗೆ ಏನ್ ಅನ್ಸುತ್ತೆ? ಯಾರಾದ್ರೂ ನೋಡ್ಕಿಡ್ಯಾರೋ ಅನ್ಸುತ್ತೆ.
ಲಾ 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 ಲಾ. ಲಾ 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 ಲಾ. ಲಾ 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 ಲಾ. ಲಾ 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 ಲಾ.
ಲಾ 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 ಲಾ.
ಸಾಹೇಬ್ರ, ಸಾಹೇಬ್ರ, ಶಾಂತೇಶಪ್ಪನಾರ ಪ್ರವಾಸ ಮುಗಿಸ್ಕೊಂಡ್ ಸುರಕ್ಷಿತವಾಗಿ ಬಂದ್ರ ನೋಡ್ರಿ.
ಹಲೋ ಸಂದೇಶ್.
ಹಲೋ ಆನಂದ್.
ಅಣ್ಣ, ಅಂದಹಾಗೆ ನಿನ್ನ ಪ್ರವಾಸ ಸುರಕ್ಷಿತವಾಗಿ ಬಾ ಆಯ್ತೇನಣ್ಣ?
ಶಾಂತೇಶ, ಮೊದಲು ಇವಳಿಗೆ ಸಮಾಧಾನ ಹೇಳಪ್ಪ. ನೀನು ಪ್ರವಾಸಕ್ಕೆ ಹೋದಾಗಲಿಂದ ಬರೇ ನಿನ್ನ ಜ್ಞಾಪಕದಲ್ಲೇ ಕಾಲ ಕಳೆಯುತ್ತಿದ್ದಾಳೆ.
ನನ್ನ ಮುದ್ದು ತಂಗಿಯ ಮನಸ್ಸೇ ಅಷ್ಟು ಸೂಕ್ಷ್ಮ ಆನಂದ್. ನಿನ್ನಂತಹ ಸದ್ಗುಣವುಳ್ಳ ಪತಿಯನ್ನು ಪಡೆದಿರ್ತಕ್ಕಂಥ ನನ್ನ ತಂಗಿಯ ಪೂರ್ವ ಜನ್ಮದ ಪುಣ್ಯವೇ ಸರಿ.
ಮುತ್ತಿನಂತ ಮಾತು ಹೇಳಿದ್ರು ನೋಡ್ರಿ ಶಾಂತೇಶಪ್ಪನಾರ. ನಮ್ಮ ಮನೆ ತಪ್ಪಾರ ಮತ್ ವಿದ್ಯಾ ಅವರು ಸಾಕ್ಷಾತ್ ದೇವ್ರಿದ್ದಂಗ್ರಿ ಅಪ್ಪ, ದೇವ್ರಿದ್ದಂಗ.
ನಿಜ ಪಂಪಾತ್ಪತಿ ನಿನ್ನ ಮಾತು. ಮುಖ್ಯವಾಗಿ ದೇವರಿಗೆ ಒಬ್ಬ ಪೂಜಾರಿ ಇರ್ತಾನ, ಅದರಂತೆ ನೀನು ಅವರ ಸೇವಕನಾಗಿದ್ದೀಯ. ನಿನ್ನನ್ನು ಮೆಚ್ಚಲೇಬೇಕಾದದ್ದು.
ಅಪ್ಪಾರ, ನಾ ಚಿಕ್ಕವನಿದ್ದಾಗ್ಲೇ ತಂದೆ ತಾಯಿ ಕಳ್ಕೊಂಡ ಪರದೇಶರಿ. ನಾನು 10 ವರ್ಷದವ ಇದ್ದಾಗಿಂತ್ರನ ಇವ್ರ ಮನ್ಯಾಗ ದುಡ್ಕೊಂತ ಬಂದೇನ್ರಿ. ಅವ್ರ ನನ್ನ ಹೊಟ್ಯಾಗ ಹುಟ್ಟಿದ ಮಗನ್ ತರ ನೋಡ್ಯಾರ್ರಿ. ನಾನು ಕೂಡ ಅವ್ರನ್ನ ತಂದೆ ತಾಯಿ ತರ ನೋಡೀನ್ರಿ.
ಅಂತೂ ಶ್ರೀರಾಮಚಂದ್ರನಿಗೆ ಆಂಜನೇಯ ಇದ್ದ ಹಾಗೆ ಅನ್ನು.
ಅಣ್ಣ, ತುಂಬ ವೇಳೆ ಆಗ್ತಾ ಬಂತು. ಈ ಮಾತಿನಲ್ಲೇ ವೇಳೆ ಆಗಿದ್ದು ನಿಮ್ಗೆ ಗೊತ್ತಾಗೋದೇ ಇಲ್ಲ. ಬನ್ನಿ, ಎಲ್ಲರೂ ಹೋಗಿ ಊಟ ಮಾಡೋಣ. ನೀವು ಇಲ್ಲೇ ಕುಳಿತುಕೊಳ್ಳಿ, ನಾನು ಹೋಗಿ ಕಾಫಿ ಮಾಡಿಕೊಂಡು ಬರ್ತೀನಿ, ಆಯ್ತೇನು?
ಅವರ ಬರ್ರಿ, ನೀ ಎಲ್ಲಾ ಕೆಲಸ ನೀವು ಮಾಡ್ಬೇಕಾದ್ರ ಮತ್ತ ನನ್ನ ಅವಶ್ಯಕತೆ ಹಾಕ್ಬೇಕ್ರಿ ಅವರ. ನೀವ್ ಇಲ್ಲೇ ಅವ್ರ ಜೊತೆ ಕುಂದ್ರಿ. ಕಣ್ಣು ಮುಚ್ಚಿ ಕಣ್ಣು ತೆಗಿದ್ರಾಗ ಬಿಸಿ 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 ಕಾಪಿ ತರ್ತೇನ್ರಿ ಅವರ, ಕಾಪಿ ತರ್ತೇನ್ರಿ.
ಇವನೊಬ್ಬ ವಿಚಿತ್ರ ವ್ಯಕ್ತಿ. ಕೆಲಸ ಅಂದ್ರೆ ಪಂಚಪ್ರಾಣ. ಹಾ ಶಾಂತೇಶ್, ಅಂದ ಹಾಗೆ ನೀನು ಪತ್ರಿಕೋದ್ಯಮದ ವಿಶೇಷವನ್ನು ತಿಳಿಯಲಿಕ್ಕೆ ಪ್ರವಾಸವನ್ನು ಕೈಗೊಂಡಿದ್ದೀರಿ. ಅದರ ಮುಖ್ಯ ಉದ್ದೇಶವೇನು?
ಅಂತೂ ಮುಖ್ಯವಾದ ವಿಷಯವನ್ನೇ ಚರ್ಚಿಸಿದೆ ಆನಂದ್. ನನ್ನ ಪತ್ರಿಕೆಯ ಮೂಲ ಪ್ರಯತ್ನವಿಷ್ಟೇ, ಸಮಾಜ ಸರ್ಕಾರ ಎರಡೂ ಎಚ್ಚರಗೊಳ್ಳಬೇಕು. ಪ್ರಜೆಗಳ ಹಿತಾಸಕ್ತಿಯನ್ನ ಮಂತ್ರಿಗಳು ಅರ್ತಿಲ್ಲ, ಮಂತ್ರಿಗಳ ತಂತ್ರವನ್ನು ಪ್ರಜೆಗಳು ಅರ್ತಿಲ್ಲ. ಅಂದಾಗ ಸಮಾಜ, ಸರ್ಕಾರ, ಪ್ರಜೆ, ಮಂತ್ರಿ ಈ ನಾಲ್ಕು ಒಂದಕ್ಕೊಂದು ನಿಕಟ ಸಂಬಂಧ ಬಿದ್ದರೂ ಕೂಡ ಒಂದಕ್ಕೊಂದು ಹೋಲದ ಮಾತು. ಅದು ಬರೀ ಕನಸು. ಅದಕ್ಕೆಂತಲೇ ದೇಶದಲ್ಲಿರುವ ಈ ಕಾನೂನು ದೇವತೆಗಳು ಕಣ್ಣು ಮುಚ್ಚಿಕೊಂಡು ಕುಳಿತಿವೆ. ಅದಕ್ಕಂತಲೇ ಇಂತಹ ವಂಚಕರ ನಿರ್ವಂಶಕ್ಕಾಗಿ ನಮ್ಮ ದಿನಪತ್ರಿಕೆ ಪ್ರತಿನಿಧಿಗಳು ಹಗಲಿರುಳು ದುಡಿದು ಶ್ರಮವಹಿಸಿ ಗುರಿ ಮುಟ್ಟುವ ಪ್ರಯತ್ನದಲ್ಲಿದ್ದಾರೆ. ಅಣ್ಣ, ಅಂದ ಹಾಗೆ ನಮ್ಮ ಈ ಪ್ರಯತ್ನಕ್ಕೆ ತಮ್ಮ ಕಾನೂನು ಏನು ಹೇಳುತ್ತದೆ ಇನ್ಸ್ಪೆಕ್ಟರ್?
ನೋಡು ಶಾಂತೇಶ, ನೀನು ತಿಳಿದುಕೊಂಡಿರುವ ಹಾಗೆ ಕಾನೂನು ಎಂದು ಕಣ್ಣು ಮುಚ್ಚಿ ಕುಳಿತಿಲ್ಲ. ಆದರೆ ಎಷ್ಟೋ ಅಧಿಕಾರಿಗಳು ನನ್ನ ಡ್ಯೂಟಿಯಲ್ಲಿ ನಾನು ಯಾವಾಗಲೂ ನ್ಯಾಯ, ನೀತಿ, ಧರ್ಮಕ್ಕೆ ಮಾತ್ರ ತಲೆಬಾಗುತ್ತೇನೆ. ಅನ್ಯಾಯ, ಅತ್ಯಾಚಾರ, ಅಹಿಂಸೆ, ಮೋಸ, ವಂಚನೆ, ಲಂಚಕೋರರಿಗೆ ಯಾವಾಗಲೂ ನಾನು ಸಿಂಹ ಸ್ವಪ್ನವಾಗಿರುತ್ತೇನೆ. ನನಗೆ ನನ್ನ ಪ್ರಾಣಕ್ಕಿಂತ ನನ್ನ ಸ್ಥಾನ ಮುಖ್ಯ. ಅದಲ್ಲದೆ ನಮ್ಮಂತ ಎಷ್ಟೋ ಅಧಿಕಾರಿಗಳು ದುಷ್ಟ ವ್ಯಕ್ತಿಗಳ ಕೈವಾಡಕ್ಕೆ, ಲಂಚವೆಂಬ ಅಂಕುಶಕ್ಕೆ ಒಳಗಾಗಿದ್ದಾರೆ. ಆದರೆ ನನ್ನ ಅಧಿಕಾರದಲ್ಲಿ ಲಂಚಕ್ಕೂ ಕೂಡ ಕೊಂಚ ಸ್ಥಾನವನ್ನು ನೀಡುವುದಿಲ್ಲ. ಆಗ ತಿಳಿಯಬೇಕು ಲಂಚಕ್ಕೆ ನಾಚಿಕೆ ಬಂತು ಎಂದು.
Very good inspector, very good. ನಿನ್ನಂತಹ ದಕ್ಷ ಅಧಿಕಾರಿಗಳು ಈ ಕಾಲದಲ್ಲಿ ಸಿಗುವುದು ಬಹಳ ಅಪರೂಪ. ಕಾಕಿ ತೊಟ್ಟ ಪ್ರತಿಯೊಬ್ಬ ಅಧಿಕಾರಿಗಳು ಕಾಕಿ ಬಟ್ಟೆಗೆ ಕಣ್ಣು ಕೊಟ್ಟು ಸೇವೆ ಮಾಡಿದರೆ ಅನ್ಯಾಯ ಅಳಿಯುವುದರಲ್ಲಿ ಸಂದೇಹವಿಲ್ಲ. ಅಂದೇ ನಾಳೆ ನಮ್ಮ ದಿನಪತ್ರಿಕೆಯಲ್ಲಿ ಮೂಡಿ ಬರುತ್ತದೆ ನಿಮ್ಮ ವಿಷಯ, ಲಂಚಕ್ಕೂ ನಾಚಿಕೆ ಬಂತು ಎಂದು.
ಮುತ್ತಿನಂತ ಶಬ್ದ ನೋಡ್ರಿ. ಮನುಷ್ಯರಿಗಂತರೂ ಈಗಿನ ಕಾಲ್ದಾಗ ನಾಚಿಕೆ ಅನ್ನೋದ ಗೊತ್ತಿಲ್ಲ. ಕೊನೆಗೆ ಆ ಲಂಚಕ್ಕರ ಬಂತಲ್ರಿ ನಾಚಿಗೆ. ಸಾಹೇಬ್ರ, ಮೊದಲು ಕಾಪಿ ಕುಡ್ರಿ ಇದನ್ನ, ಮತ್ತ ಜುನು ಜುನು ಅಂದ ತಂಡಿ ಎತ್ತೈತಿ ಮೊದಲ. ತೋರಿ ಅವರ, ತೋರಿ ಕಾಪಿ ಕುಡ್ರಿ. ಶಾಂತೇಶಪ್ಪನಾರ ತೋರಿ. ಅಲ್ಲ, ನಿಮ್ಮನ್ನ ಎಲ್ಲಾರು ಕುಡಿಯಾಕತ್ರಿ, ಮತ್ ನನಗ?
ನೀ ಒಳಗೆ ಕುಡಿದು ಬಂದಿಯಲ್ಲ ಈಗಾಗಲೇ.
ಹೆಂಗ್ರಿ ಸಾಹೇಬ್ರ ನೀವು?
ಸಕ್ಕರೆ ಆಗೈತೋ, ಚಾ ಪುಡಿ ಆಗೈತೋ ಇಲ್ಲ ಅಂತ ಟೇಸ್ಟ್ ಮಾಡ್ಕೊಂಡ ಬಂದಿಯಲ್ಲ.
ಹಾ ಶಾಂತೇಶ್, ನನಗೆ ಡ್ಯೂಟಿಗೆ ವೇಳೆ ಆಯಿತು. ನಾನು ಡ್ಯೂಟಿಗೆ ಹೋಗಿ ಬರುತ್ತೇನೆ. ನೀನು ಸ್ನಾನ ಮಾಡಿಕೊಂಡು ರೆಸ್ಟ್ ಮಾಡು.
ಆಯ್ತು ಅಣ್ಣ. ಅಣ್ಣ, ಬಟ್ಟೆ ಬದಲಾಯಿಸ್ಕೊಂಡು ಸ್ನಾನ ಮಾಡ್ಕೊ ಬಾ ಅಣ್ಣ.
ಹಲೋ.